ನೋಡಿ, ನಾನು ಒಂದು ಮಾತನ್ನೇ ಹೇಳ್ತೇನೆ. ಸ್ಪೀಕರ್ ಅವರು ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ, ಈ ಹಿಂದೆ ರಮೇಶ್ ಕುಮಾರ್ ಅವರಿದ್ದರು, ಕಾಗೋಡು ತಿಮ್ಮಪ್ಪರವರು ಇದ್ದು ಅಂತ ನಾವು ಕೇಳ್ಕೊಂಡೆವು. ತದನಂತರ ನಮ್ಮ ಕಾಗೇರಿಯವರು, ಹೀಗೆ ಬೇರೆ ಬೇರೆಯವರು. ಕಾಗೇರಿಯವರು ಮಾತಾಡುವಾಗ ಅವಕಾಶಗಳು seventy five percent of the total hours, ನೂರು ಗಂಟೆ ಅಧಿವೇಶನ ನಡೆದ್ರೆ ಎಪ್ಪತ್ತೈದು ಗಂಟೆ ವಿರೋಧ ಪಕ್ಷದವರಿಗೆ ಕೊಡ್ತಿದ್ರು, ಇಪ್ಪತ್ತೈದು ಗಂಟೆ ಮಾತ್ರ ಆಡಳಿತ ಪಕ್ಷಕ್ಕೆ ಕೊಡ್ತಾರೆ. ಇವತ್ತು ಬಜೆಟ್ ಮೇಲೆ ಎಲ್ರಿಗೂ ಅವಕಾಶ ಕೊಡಬೇಕು ಅಂತೇಳಿ ಕಾಂಗ್ರೆಸ್ನ ನೂರ ಮೂವತ್ತಾರು ಜನರಿಗೂ ಅವಕಾಶ ಕೊಟ್ಟರೆ, ಬಜೆಟ್ನಲ್ಲಿ ಆದಂಥ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ ಸರ್ಕಾರಕ್ಕೆ ಮಾರ್ಗದರ್ಶನ ಹೇಳಬೇಕು, ಸರ್ಕಾರದ ಕಿವಿ ಇಡಬೇಕು. ಆಡಳಿತ ಪಕ್ಷದವರು ಸರ್ಕಾರ ಏನು ತಪ್ಪು ಮಾಡಿದ್ರು ಸರ್ಕಾರ ಮಾಡಿದ್ ಸರಿ ಅಂತ ಹೇಳ್ತಾರೆ. ತಪ್ಪನ್ನು ಹುಡುಕೋರು ಯಾರು? ವಿರೋಧದವರೇ. ಹಾಗಿರುವಾಗ ಸರಿಸುಮಾರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಎಪ್ಪತ್ತೆಂಬತ್ತು ಜನ ಇರುವಾಗ ಅವರಿಗೆ ಶೇಕಡ ಎಪ್ಪತ್ತೈದು ಶೇಕಡ ಪರ್ಸೆಂಟ್ ಅವಧಿಯನ್ನು ಕೊಡಬೇಕು. ಮತ್ತು ಒಂದು ರೀತಿಯಲ್ಲಿ ಒಂದು ಬಿಲ್ ಪಾಸ್ ಮಾಡಬೇಕು ಅಂತ ಹೇಳುವಾಗ ಯಾವುದೇ ರೀತಿಯಲ್ಲಿ ಆದರೂ ಕೂಡ ಶತಾಯಗತಾಯ ಹಠಾಯ ಆ ಬಿಲ್ಲನ್ನು ಪಾಸ್ ಮಾಡುವಂಥದ್ದು ವಿರೋಧ ಪಕ್ಷದವರನ್ನು ಗಣನೆ ತೆಗೆದುಕೊಳ್ಳೋದಿಲ್ಲ ಅಂತೇಳಿ. ಆದರೆ ಮುಂಚೆ ಹೇಗಿತ್ತು ಅಂತ ಹೇಳಿದರೆ, ವಿರೋಧ ಪಕ್ಷದವರು ವಿರೋಧ ಮಾಡಿದಾಗ ಅವರನ್ನು ಸ್ಪೀಕರ್ ಅವರವ್ರ ಕ್ಯಾಬಿನಿಗೆ ಕರೆದು, ಆಡಳಿತ ಪಕ್ಷದವರನ್ನು ಕ್ಯಾಬಿನಿಗೆ ಕರೆದು ಹತ್ತಾರು ಮೀಟಿಂಗ್ ಮಾಡಿ ಒಂದು ಸಮಗಾರಿಕೆಯ ವ್ಯವಸ್ಥೆಗೆ ಬರ್ತಿತ್ತು. ಇವತ್ತೇನು ಪೇಪರ್ ಹರಿದು ಬಿಸಾಡಿದ ಕೂಡಲೇ ಸಸ್ಪೆಂಡ್ ಮಾಡ್ತೀರಿ, ನಾವು ವಿರೋಧ ಮಾಡಿದ ಕೂಡಲೇ, ನಾವು ಬೊಬ್ಬೆ ಹಾಕಿದ ಕೂಡಲೇ ನೀವು ಕಿವಿಯನ್ನು ಕೇಳದೆ ಆಚೆಗಡೆ ಮಾತಾಡ್ತಾ ಹೋಗ್ತೀರಿ. ಆ ರೀತಿ ಅಲ್ಲ. ನೀವು ಸರ್ಕಾರದ ಎಜೆಂಡವನ್ನು ಪಾಸ್ ಮಾಡಲಿಕ್ಕೆ ಕೂತಂಥ ಸ್ಪೀಕರ್ ಅಲ್ಲ, ಮಾನವಿಕವಾಗಿ ರಾಜ್ಯದ ಎಲ್ಲ ಬಂಧುಗಳ ಮಾತನ್ನು ಕೇಳಲಿಕ್ಕಿರುವಂಥ ಸ್ಪೀಕರ್. ಹಾಗಾಗಿ ನಾನು ಸ್ಪೀಕರ್, ನಾನು ಇವತ್ತು ಒಂದು ಮಾತನ್ನು ಹೇಳ್ತೇನೆ, ನನಗಂತೂ ಸ- ಸ- ವಿಪರೀತವಾದ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅವರು. ಆದರೂ ನಮಗೆಲ್ಲ ಬಿ ಜೆ ಪಿಯ ವಿಷಯಗಳು ವಿರೋಧ ಪಕ್ಷದ ವಿಷಯ ಮಾತನ್ನು ಕೇಳಬೇಕಾದಂಥದ್ದು, ಅದರ ನಂತರ ನಿರ್ಧಾರ ನಿರ್ಧಾರವನ್ನು ಕೊಡಬೇಕು. ಬಿಟ್ಟರೆ ಏಕಾಏಕಿ ಆರು ತಿಂಗಳು ನೀವು ಅಮಾನತು ಮಾಡಿದ್ದು ಅದು ಘನಘೋರ ತಪ್ಪು. ಏನು ಖಾದರ್ ಅವರು ಸಸ್ಪೆಂಡ್ ಆಗಲಿಲ್ವಾ? ನಾನು ಇವತ್ತು ನಿಮಗೆ ತೋರಿಸ್ತೇನೆ, ನಿಮ್ಮ ಚಾನಲ್ ಮುಖಾಂತರ ಮುಂದಿನ ದಿನಗಳಲ್ಲಿ ನಾವು ತೋರಿಸ್ತೇವೆ. ಆರು ಖಾದರ್ ಅವರು ವಿರೋಧ ಪಕ್ಷದ ಉಪನಾಯಕರಾಗಿದ್ದರು. ಎಷ್ಟು ಸಲ ಇದ್ದು ಬೊಬ್ಬೆ ಹೊಡೆದಿದ್ದಾರೆ, ಎಷ್ಟು ಸಲ ಪೇಪರ್ ಹೊಡೆದಿದ್ದಾರೆ, ವಿಡಿಯೋ ಕ್ಲಿಪ್ಪಿಂಗ್ಸ್ ನೋಡಿ ಅಲ್ಲ. ಏನು ಅವರು ಮಾಡಿದ್ದ ಮಾಡೋದು ತಪ್ಪನ್ನು ನಮ್ಮವರು ಮಾಡಿದಾರಾ? ಇಷ್ಟೇ ಪ್ರಶ್ನೆ ನಂದು. ಹಾಗಾಗಿ ಇದನ್ನು ಪ್ರಜಾಪ್ರಭುತ್ವದಲ್ಲಿ ನಾವು ಒಪ್ಪಲ್ಲ. ಕಾಂಗ್ರೆಸ್ನ ಏಜೆಂಟ್ ರೀತಿಯಲ್ಲಿ ವರ್ತಿಸೋ ರೀತಿಯಲ್ಲಿ ಆಗಿದೆ ಅಂತ ಹೇಳುವಂಥ ಭಾವನೆಗಳು ಹೊರಗಡೆ ವ್ಯಕ್ತ ಆಗ್ತದೆ.